ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಪರಿಸ್ಥಿತಿ ಹೀನಾಯ, ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಟಾಂಗ್. ಚಿಂತಾಮಣಿ: ಇತ್ತೀಚೆಗೆ ಕೋಲಾರದ ಶಾಸಕರು ಹಾಗೂ ಎಂಎಲ್ಸಿ ಅವರು ನಮ್ಮ ಪಕ್ಷದ ಶ್ರೀನಿವಾಸಪುರ ಶಾಸಕರಾದ ಜಿಕೆ ವೆಂಕಟಶಿವರೆಡ್ಡಿ ಹಾಗೂ ಮುಳಬಾಗಿಲು ಶಾಸಕರಾದ ಸಮೃದ್ಧಿ ಮಂಜುನಾಥ್ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಕುರಿತು ನೀಡಿರುವ ಅವರ ಹೇಳಿಕೆಗಳಿಂದಲೇ ಗೊತ್ತಾಗ್ತದೆ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಪರಿಸ್ಥಿತಿ ಎಷ್ಟು ಹೀನಾಯ ಸ್ಥಿತಿಯಲ್ಲಿದೆ ಎಂದು ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಕೋಲಾರ ಕಾಂಗ್ರೆಸ್ ಪಕ್ಷದ ಮುಖಂಡರಿಗೆ ಟಾಂಗ್ ನೀಡಿದ್ದಾರೆ. ಬೈಪಾಸ್ ರಸ್ತೆಯಲ್ಲಿರುವ ಜೆಕೆ ಭವನದ ಮೂರನೇ ವಾರ್ಷಿಕೋತ್ಸವವನ್ನು ಮಾಜಿ ಉಪಸಭಾಧ್ಯಕ್ಷ ಎಂ ಕೃಷ್ಣಾರೆಡ್ಡಿ ಹಾಗೂ ರೂಪಾರೆಡ್ಡಿ ಅವರು ಕೈವಾರ ತಾತಯ್ಯ ಅವರ ವಿಶೇಷ ಪೂಜೆಯೊಂದಿಗೆ ಅದ್ದೂರಿಯಾಗಿ ನೆರವೇರಿಸಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಲೋಕಸಭೆ ಚುನಾವಣೆ ಸಮೀಪವಿರುವಾಗ ಇಂಥ ಹೇಳಿಕೆಗಳನ್ನು ನೀಡುವ ಮೂಲಕ ನಮ್ಮ ಪಕ್ಷದ ಕಾರ್ಯಕರ್ತರಲ್ಲಿ ಗೊಂದಲ ಮೂಡಿಸುವ ಇಂಥ ಹೇಳಿಕೆಗಳನ್ನು ಯಾರೂ ನಂಬುವುದಿಲ್ಲವೆಂದು ಹೇಳಿದ ಮಾಜಿ ಶಾಸಕರು, ಹಿರಿಯ ಶಾಸಕರಾದ ವೆಂಕಟಶಿವರೆಡ್ಡಿ ಹಾಗೂ ಸಮೃದ್ಧಿ ಮಂಜುನಾಥ್ ಅವರನ್ನು ಬೇರೆ ಪಕ್ಷಕ್ಕೆ ಕರೆದೊಯ್ಯುವ ಗಂಡಸು ಇನ್ನೂ ಹುಟ್ಟಿಲ್ಲವೆಂದು ಹೇಳಿದರು. ನಂತರ ಮಾತನಾಡಿದ ಶಾಸಕ ಸಮೃದ್ಧಿ ಮಂಜುನಾಥ್, ರಾಜಕೀಯ ಎಂಬುದು ಚಿಕ್ಕ ಮಕ್ಕಳ ಆಟವಲ್ಲವೆಂದು ಹೇಳಿ, ಕೋಲಾರ ಕ್ಷೇತ್ರದ ಶಾಸಕರು ಇನ್ನೊಬ್ಬ ಶಾಸಕರ ಬಗ್ಗೆ ಮಾತನಾಡುವಾಗ ಔದಾರ್ಯ ತೋರಿ ಮಾತನಾಡಬೇಕೆಂದು ಹೇಳಿದ ಮಂಜುನಾಥ್, ಚುನಾವಣೆಗಳಲ್ಲಿ ಸೋತರೂ ಪಕ್ಷದಲ್ಲಿ ಉಳಿದುಕೊಂಡು ಕೆಲಸ ಮಾಡ್ತಿರುವೆ. ಹೀಗಿರುವಾಗ ಸೇರ್ಪಡೆಯ ಮಾತು ಕೇಳಿ ನನ್ನ ಮನಸ್ಸಿಗೂ ನೋವಾಗಿದೆ ಎಂದು ಹೇಳಿದರು. ನಮ್ಮ ಕಾರ್ಯಕರ್ತರಿಗೆ ನಾವೇನೆಂದು ತಿಳಿದಿದೆ, ನಾವ್ಯಾಕೆ ಬೇರೊಂದು ಪಕ್ಷಕ್ಕೆ ಹೋಗಬೇಕೆಂದು ಪ್ರಶ್ನಿಸಿದ ಶಾಸಕ ಜಿಕೆ ವೆಂಕಟಶಿವರೆಡ್ಡಿ, ಕಾಂಗ್ರೆಸ್ ಪಕ್ಷದವರಿಗೆ ನಮ್ಮ ಮೇಲೆ ಪ್ರೀತಿ ಜಾಸ್ತಿ ಆಗಿದೆ ಎಂದು ವ್ಯಂಗ್ಯವಾಡಿದ ಅವರು, ಕೋಲಾರ ಕಾಂಗ್ರೆಸ್ ಮುಖಂಡರ ಮಾತುಗಳನ್ನು ನಮ್ಮ ಕಾರ್ಯಕರ್ತರು ಯಾರೂ ನಂಬುವುದಿಲ್ಲ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಅರವಿಂದ ಲಿಂಬಾವಳಿ, ರವಿಕುಮಾರ್, ಸಿಎಂಆರ್ ಶ್ರೀನಾಥ್, ವೈನಾರಾಯಣ ಸ್ವಾಮಿ, ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಸೊ ಅದ್ರ ಪ್ರಯುಕ್ತ ವಿಶ್ ಮಾಡೋಣ ಅಂತ ಬಂದಿದ್ವು ಅಲ್ವಾ? ಹೊಸದಾಗಿ ಏನಿದೆ?
ಕಾರ್ಯಕರ್ತರಲ್ಲಿ ಒಂದು ಗೊಂದಲ ಸೃಷ್ಟಿ ಆಗಿದೆ.
ಇಲ್ಲ, ಇಲ್ಲ, ಏನೂ ಇಲ್ಲ. ನಾವು ಯಾವತ್ತೂ ಯಾವ ಗೊಂದಲ ಮಾಡೋ ಮನುಷ್ಯರಲ್ಲ ನಾವು. ನಾನು ನಮ್ಮ ಮೇಲೆ ಯಾರೋ ಪಾಪ ಅಭಿಮಾನ ಇಟ್ಕೊಂಡು ಅವ್ರ ಪಕ್ಷಕ್ಕೆ ಇನ್ವೈಟ್ ಮಾಡಿದ್ರು. ಎಲ್ಲ ಕೂಡ ನಾನು ಒಳ್ಳೇದಾಗಲಿ ಅಂತ ಹಾರೈಸಿದ್ದೇನೆ. ನಾವು ಯಾವತ್ತೂ ಕೂಡ ಪಕ್ಷ ಬಿಟ್ಟು ಎಲ್ಲಿ ಹೋಗೋದಿಲ್ಲ. ನಾವು ಪಕ್ಷ ಯಾತಕ್ಕೆ ಹೋಗ್ತೀವಿ? 40 ವರ್ಷದಿಂದ ನಾವು ರಾಜಕಾರಣ ಮಾಡ್ತಾ ಇದ್ದೇವೆ. ನಾನು 5ನೇ ಬಾರಿ MLA ಆಗಿದ್ದೆ.
ಸರಿ. ಸರಿ, ಕೊತ್ನೂರ್ ಮಂಜುನಾಥ್ ಅವ್ರು ಹೇಳ್ತಿದ್ರಲ್ಲ ಸರ್, ಕೊತ್ನೂರ್ ಮಂಜುನಾಥ್ ಅವರಿಗೆ ಹೇಳ್ತಿದ್ರಲ್ಲ ಸರ್.
ರೆಡಿ ಇದ್ದಾರೆ.
ಪಾಪ ಅವ್ರು ನಮ್ಮ ಮೇಲೆ ಭ್ರಮೆ ಇಟ್ಟಿದ್ದಾರೆ, ಎಲ್ಲ ಸ್ವಾಗತ ಮಾಡಿದ್ದಾರೆ ಅವರು.
ಬರ್ತಾರೆ ಅಂತ.
ಎಲ್ಲ ಕೂಡ ನಾನು ಧನ್ಯವಾದಗಳನ್ನ ಮೊನ್ನೆನೇ ಅರ್ಪಿಸಿದ್ದೇನೆ. ಧನ್ಯವಾದ ಎಲ್ಲ ಕೂಡ ನಾವೆಲ್ಲ ಬದ್ಧರಾಗಿದ್ದೇವೆ. ಮತ್ತು ಮೊನ್ನೆ ಮುಖ್ಯಮಂತ್ರಿಗಳನ್ನು ಭೇಟಿ ಅನೇಕ ಸಂದರ್ಭಗಳಲ್ಲಿ ನಾನು ಮಂತ್ರಿ ಇಬ್ಬರು ಭೇಟಿ ಮಾಡಿದ್ದೇವೆ. ನಮ್ಮ ಕ್ಷೇತ್ರದ ಅಭಿವೃದ್ಧಿಗೋಸ್ಕರ, ಅಭಿವೃದ್ಧಿ ಕೆಲಸಗಳಿಗೋಸ್ಕರ. ಸಹಜ. ಪಾಪ ಅವರು ಕೂಡ ನಮ್ಮನ್ನೇನು ಯಾವತ್ತೂ ಪಕ್ಷಕ್ಕೆ ಬನ್ನಿ ಅಂತ ಕರೆದಿಲ್ಲ.
ಗಳಲ್ಲಿ ನಡೆಯುವಂಥ ಲೋಕಸಭಾ ಚುನಾವಣೆ ಬಹಳ ಹತ್ತಿರ ಇದೆ. ಸುಮಾರು ಒಂದೂವರೆ ಒಂದು ಮುಕ್ಕಾಲು ತಿಂಗಳು ಇರ್ಬೋದು. ಬಹುಶಃ ಮೊನ್ನೆ 2 ದಿನಗಳ ಮೊದಲು ಸ್ನೇಹಿತರು, ಕಾಂಗ್ರೆಸ್ ಶಾಸಕರು, ಒಬ್ಬರು ವಿಧಾನ ಪರಿಷತ್ ಸದಸ್ಯರು ಕೊಟ್ಟಿರ್ತಕ್ಕಂಥ ಹೇಳಿಕೆಯನ್ನು ಗಮನಿಸಿದ್ದೇನೆ. ಆದರೆ ಇವತ್ತು ಅವರ ಹೇಳಿಕೆ ತೋರಿಸುತ್ತೆ ಅವರು ಕಾಂಗ್ರೆಸ್ ಪಕ್ಷ ಎಷ್ಟು ಹೀನಾಯ ಸ್ಥಿತಿಗೆ ತಲುಪಿದೆ ಅನ್ನುವಂಥದ್ದನ್ನು ಅವರ ಹೇಳಿಕೆಯಿಂದ ಗೊತ್ತಾಗ್ತದೆ. ನಾನು ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಾನು ಇವತ್ತು ಶ್ರೀನಿವಾಸಪುರ ವಿಧಾನಸಭಾ ಕ್ಷೇತ್ರದ ಶಾಸಕರು ಮತ್ತು ನಮ್ಮ ಹಿರಿಯರು ಮತ್ತು ನಮ್ಮ ಮುಳುಬಾಗಿಲು ಕ್ಷೇತ್ರದ ಶಾಸನಸಭಾ ಸದಸ್ಯರು ಏನಿದ್ದಾರೆ, ನಾನು ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಇವರಿಬ್ಬರನ್ನ ಕೂಡ ಬೇರೆ ಪಕ್ಷಗಳಿಗೆ ಕರ್ಕೊಂಡು ಹೋಗುವಂಥ ಗಂಡಸು ಇನ್ನೂ ಹುಟ್ಟಿಲ್ಲ. ಹೌದಾ? ಗಂಡಸು ಇನ್ನೂ ಹುಟ್ಟಿಲ್ಲ. ಯಾಕಂದ್ರೆ ಇಂಥ ಸಂದರ್ಭಗಳಲ್ಲಿ ತರುವುದಿಲ್ಲ. ಅವ್ರು ಎಲ್ಲೋ ಒಂದ್ ಕಡೆ ಇದು ಭ್ರಮೆ ಅಂತ ಅಂದ್ಕೊಳ್ಬೇಕು. ಇವರಿಬ್ಬರನ್ನ ಕೂಡ ಯಾವುದೇ ಕಾರಣಕ್ಕೂ ಕೂಡ ಬೇರೆ ಯಾವ ಪಕ್ಷಕ್ಕೂ ಕೂಡ ಕರ್ಕೊಂಡು ಹೋಗುವಂತ ಗಂಡಸು ಇನ್ನೂ ಹುಟ್ಟಿಲ್ಲ.
ನಾನು ನೇರವಾಗಿ ಇದಕ್ಕೆ ಉತ್ತರ ಕೊಟ್ಟಿದ್ದೀನಿ. ಕೇವಲ ಹೇಳಿಕೆ ಬಂದು 45 ನಿಮಿಷಕ್ಕೆ ವಾಪಸ್ ಉತ್ತರ ಕೊಟ್ಟಿದ್ದೀನಿ. ಏನಂತಂದ್ರೆ, ಇದೊಂದು ಗೇಮ್ ಪ್ಲಾನ್. ಏನಂತಂದ್ರೆ, ಸೃಷ್ಟಿಯಾಗಿರ್ತಕ್ಕಂಥ ಗೇಮ್ ಪ್ಲಾನ್. ಲೋಕಸಭಾ ಚುನಾವಣೆ ಹತ್ರ ಇದ್ದಂಗೆ ಇದೊಂಥರ ಆಟಗಳು ಆಡ್ತಾರೆ. ಈ ರಾಜಕಾರಣದಲ್ಲಿ ಇವೆಲ್ಲ ನಂಗೆ ಗೊತ್ತಿದೆ, ಈ ಆಟಗಳು ಆಡ್ತಾರೆ, ಬೇರೆ ಥರ ಆಟಗಳು ಆಡ್ತಾರೆ ಅಂತ ಗೊತ್ತಿದೆ. ಯಾರೋ ಚಿಕ್ಕ ಮಕ್ಳು ಆಟ ಆಡೋ ಆಟನೋ ಇಲ್ಲ ಯಾರೋ ಬೇರೆ ಗ್ರಾಮ ಪಂಚಾಯತ್ ಸದಸ್ಯರ ಆಟನೋ ಪರವಾಗಿಲ್ಲ. ಒಬ್ಬ ಶಾಸಕರಾಗಿ ಇನ್ನೊಬ್ಬರ ಬಗ್ಗೆ, ಶಾಸಕ ಬಗ್ಗೆ ಮಾತಾಡ್ಬೇಕಂದ್ರೆ ಒಂದು ಔದಾರ್ಯ ಇರಬೇಕು, ಹೌದಲ್ವಾ? ಒಂದು ನಾವು ಇದು ಮಾಡಬೇಕು. ಒಂದು ಪ್ರೀತಿ ಜಾಸ್ತಿ ಆಗಿದೆ ನನ್ನ ಮೇಲೆ ಮಾತಾಡಿದ್ದಾರೆ. ಬಹುಶಃ ಗೊತ್ತಿರಲಿ, ನಾನೊಬ್ಬ ಉದ್ಯಮಿಯಾಗಿ ಈ ಪಕ್ಷಕ್ಕೆ ಏನೂ ಆಕ್ಷೇಪಣೆ ಇಲ್ಲದೆ, ಅಂದರೆ ಏನೂ ನಾನು ಆಸೆ ಪಡದೆ, ಎಲೆಕ್ಷನ್ ಆಸೆ ಪಡದೆ ನಾನು ಗೆದ್ಕೊಂಡೋಗಿರ್ತಕ್ಕಂಥ ವ್ಯಕ್ತಿ. 10 ವರ್ಷಗಳ ತಪಸ್ ಮಾಡಿ ಸೋತ್ರುವೆ ಅಲ್ಲೇ ನಿಂತು ಗೆದ್ದಿರ್ತಕ್ಕಂಥ ವ್ಯಕ್ತಿ ನಾನು, ಅದಲ್ವಾ? ಸೊ ನನ್ನ ಬಗ್ಗೆ ಈ ಥರ ಮಾತಾಡಿದಾಗ ಎಲ್ಲೋ ಒಂದು ಕಡೆ ನನಗೂ ನೋವಾಯ್ತು ಆ ವಿಚಾರ ಬಂದಾಗ. ಬಟ್ ಪ್ರೀತಿನೂ ಜಾಸ್ತಿ ಆಗಿದೆ ನನ್ನ ಮೇಲೆ. ವಿಶೇಷವಾಗಿ ನನ್ನ ಮೇಲೆ ಇವ್ರ ಬಗ್ಗೆ ಪ್ರೀತಿ ಜಾಸ್ತಿ ಆಗಿ ಈ ಮಾತು ಹೇಳಿದ್ದಾರೆ ಅಂತ ಇಷ್ಟಪಡ್ತೀನಿ. ಒಳ್ಳೇದಾಗಲಿ ಅಂತ ಬಯಸ್ತೀನಿ. ಎಲ್ಲ ಸದಾ ಸಿದ್ಧವಾಗಿದ್ದೀನಿ ನಾನು, ಎಲ್ಲ ಹೇಳಿಕೆಗೂ ವಾಪಸ್ ಕೊಡ್ಲಿಕ್ಕೆ ಸಿದ್ಧವಾಗಿದ್ದೀನಿ, ಅದಲ್ವಾ? ಸೊ ಇವೆಲ್ಲ ಎಲೆಕ್ಷನ್ ಟೈಮ್ ಬಂದಾಗ ಇದನ್ನ ಯಾರು ಬರ್ಕೊಟ್ರು, ಯಾರು ರೈಟ್ರ್ ಯಾರು, ಇದು ಡೈರೆಕ್ಟರ್ ಯಾರು, ಪಾಪ ಇವ್ರ ಕೈಲಿ ಆಕ್ಟರ್ ಮಾಡಿದ್ದಾರೆ. ಇದು ಡೈರೆಕ್ಟರ್ ಇಲ್ಲಿ ನಂಗೆ ಗೊತ್ತು, ಡೈರೆಕ್ಟ್ ಯಾರು ಬರ್ಕೊಟ್ರು ಗೊತ್ತು, ಯಾವ ತೋಟದಲ್ಲಿ ಬರ್ಕೊಟ್ರು ಅಂತ ಗೊತ್ತಿದೆ, ಪಕ್ಕದಲ್ಲಿ ರೈಟರ್ ಯಾರು ಅಂತ ಗೊತ್ತಿದೆ, ಕುತ್ಕೊಂಡಿದ್ದಾರಲ್ಲ ಇವ್ರು ಆಕ್ಟ್ರು, ಇವ್ರು ಆಕ್ಟ್ ಮಾಡಿದ್ದಾರೆ, ಅದಲ್ವಾ? ಪಾಪ ಮಾಡ್ಕೊಳ್ಳಿ ತಲೆ.
ಯಾರು ಸರ್? ಬೇರೆ ಹೇಳಿ ಸರ್, ಯಾರು ಅಂತ ಹೇಳಿ ಸರ್.
ಸಮಯ ಬಂದ ನೀವೇ ಹೇಳ್ತೀನಿ ನನಗೆ, ನಾನು ಯಾಕೆ ಹೇಳ್ಬೇಕು?
ಇವಾಗ
ಸರ್, ಎಲ್ಲ ಒಂದ್ ಕಡೆ ಕಾಂಗ್ರೆಸ್
ಮಾತಾಡ್ತಕ್ಕಂಥ ಔದಾರ್ಯ ನನಗಿಲ್ಲ. ನನ್ನ ಮನೆ ಬಗ್ಗೆ ಮಾತಾಡ್ತೀನಿ. ನಾವು ಸದೃಢವಾಗಿದ್ದೀವಿ, ಸಮೃದ್ಧವಾಗಿದ್ದೀವಿ, ಸಮೃದ್ಧವಾಗಿದ್ದೀವಿ, ಸದೃಢವಾಗಿ ಸಮೃದ್ಧವಾಗಿದ್ದೀವಿ ನಾವು.
ಕಾಂಗ್ರೆಸ್ ಅಲ್ಲಿ ಎರಡು ಬಣಗಳಿರೋದ್ರಿಂದ
ನಮ್ಮ ಹೆಸರು ತಗೊಂಡು ಅವ್ರು ಬೇಳೆ ಬೇಯಿಸ್ಬೇಕಾದ್ರೆ ನಮ್ಮನ್ನ ಬಲಿಪಶು ಮಾಡಿದ್ದಾರೆ. ಈ ಕ್ಲಿಯರ್ ಗೊತ್ತಾಗ್ತಾ ಇದೆ, ಅವರಲ್ಲಿ ಎರಡು ಗುಂಪಿದೆ, ಕಾಂಗ್ರೆಸ್ ಅಲ್ಲಿ ಎರಡು ಗುಂಪಿದೆ. ಅದಲ್ಲ, ನಾವು ಯಾರೋ ಒಂದು ವ್ಯಕ್ತಿ ಜೊತೆ ಹೋಗಿದ್ದಕ್ಕೆ ಇದನ್ನ ಹೊಟ್ಟೆ ಆಟ ಹೊಡೆ ಒಂದು ನಮ್ಮಿಬ್ಬರು ಯೂಸ್ ಮಾಡ್ಕೊಂಡಿದ್ದಾರೆ ಅಷ್ಟೇ. ಇನ್ನೊಂದ್ಸರಿ ಪಾಪ ಯೂಸ್ ಮಾಡ್ಕೊಳ್ಳಿ, ನಾವು ಅದನ್ನ ಮುಂದೆ ಏನು ಉತ್ತರ ಕೊಡ್ಬೇಕು ರೆಡಿ ಆಗಿದ್ದೀನಿ ನಾನು. ಅದಲ್ಲ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.